ನೀವು ರಂಗಭೂಮಿಗೆ ಯಾವಾಗ ಸರ್ ಎಂಟ್ರಿ ಕೊಟ್ಟಿದ್ದು? ಎಷ್ಟು ವರ್ಷ ಆಯಿತು?
2009ರಲ್ಲಿ ಮೇಡಮ್, ನಾನು ವಿದ್ಯಾ ವೆಂಕಟರಾಮು ಅಂಥೇಳಿ ಐಕ್ಯ ಅಂತ ಒಂದು ವರ್ಕ್ಶಾಪ್ ಮಾಡಿದ್ರು. ವಿದ್ಯಾ ವೆಂಕಟರಾಮು ಗೊತ್ತಿರ್ಬೇಕು ನಿಮಗೆ, ಹೆಳವನಕಟ್ಟೆ ಗಿರಿಯಮ್ಮನಲ್ಲಿ ನೆಗೆಟಿವ್ ಪಾತ್ರ ಅಭಿನಯಿಸ್ತಿದ್ರು. ಆವಾಗ ಅವರು ಒಳ್ಳೆ ಅಭಿನೇತ್ರಿ. ಹೀಗೆ ನ್ಯಾಷನಲ್ ಕಾಲೇಜು ನಮ್ಮ ಇವಾಗ HN Kalakshetra ಈಗ ತೆಗೆದುಬಿಟ್ರಲ್ಲ ಮೊನ್ನೆ, ಅಲ್ಲಿ ನಿಂತ್ಕೊಂಡು ಹಂಗೆ ಪಾನಿಪುರಿ ತಿಂತಾ ಇದ್ವಿ. ಅವಾಗ ಅವರು ಬಂದರು ಪಾನಿಪುರಿ ತಿನ್ನೋಕ್ಕೆ, ಯಾವುದೋ ನಾಟಕದ ರಿಹರ್ಸಲ್ ಮುಗಿಸ್ಕೊಂಡು. ಸೊ ವರ್ಕ್ಶಾಪ್ ಮಾಡ್ತಾ ಇದ್ದೀರಾ ಅಂತ ನಾನೇ ಕೇಳಿದೆ, ಮೇಡಮ್ ಏನಾದರೂ ವರ್ಕ್ಶಾಪ್ ಇದ್ದರೆ ಹೇಳಿ, ನನಗೆ ಇಷ್ಟ. ಯಾಕೆಂದರೆ ನಾನು ಹುಬ್ಳಿನಲ್ಲಿ ಆ ಆಸ್ಪದ ಇರಲಿಲ್ಲ, ವರ್ಕ್ಶಾಪ್ಸ್ ಆಯಿತು, ಕಾರ್ಯಾಗಾರಗಳಾಯಿತು ಅಂತ ಇರಲಿಲ್ಲ. ನಾನು ಕಾಲೇಜಲ್ಲಂತೂ ಸ್ಕಿಟ್ಸ್ ಎಲ್ಲ ಮಾಡ್ತಿದ್ದೆ, ನಾನೇ ಡೈರೆಕ್ಟ್ ಮಾಡ್ತಿದ್ದೆ. ಅವನ್ನೆಲ್ಲ ಮಾಡ್ತಾ ಇರುವಾಗ ನನಗೆಲ್ಲೋ ಒಂದು ಇಂಟ್ರೆಸ್ಟ್ ಇದ್ದೇ ಇತ್ತು. ಆ ಎಳೆ ನೋಡಿದಾಗ ಅವ್ರಿಗೆ ಹೋಗಿ ಕೇಳಿದಾಗ ವರ್ಕ್ಶಾಪ್ ಇದೆ ಬಂದ್ಬಿಡಿ ನೆಕ್ಸ್ಟ್ ಮಂತು ಅಂತ ಹೇಳಿದ್ರು. ಪಾಪ ಅವರೇ ತಾವೇ ಫೋನ್ ಮಾಡಿ ಕರೆಸಿದ್ರು ನನಗೆ. ಅದನ್ನು ವರ್ಕ್ಶಾಪಲ್ಲಿ ವೀಕೆಂಡ್ ವರ್ಕ್ಶಾಪ್ಸ್ ಆಫ್ಕೋರ್ಸ್ ನಾನು ವರ್ಕ್ ಮಾಡ್ತಿದ್ದೆ. ಆ ವೀಕೆಂಡ್ ವರ್ಕ್ಶಾಪ್ಸಲ್ಲಿ ನಾಟಕ ಶುರು ಆಯಿತು. ಆ ನಾಟಕ ನೋಡೋಕ್ಕೆ ಸುಮಾರು ಅದರ್ ನಾಟಕ ಡೈರೆಕ್ಟರ್ಸನ್ನೆಲ್ಲ ಕರೆಸಿದ್ರು, ನೋಡು ಬನ್ನಿ ನಮ್ಮದೊಂದು ಫಸ್ಟ್ ವರ್ಕ್ಶಾಪ್ ಆಗಿ. ಅಲ್ಲಿ BD Satish Chandra ಅವ್ರು ಭೇಟಿಯಾದರು, ಅವರು ನನ್ನನ್ನು ಇನ್ನೊಂದು ನಾಟಕಕ್ಕೆ ಕರ್ಕೊಂಡು ಹೋದರು. ಸೊ ಹೀಗೆ ನನ್ನ ಒಂದು ರಂಗಪಯಣ ಸ್ಟಾರ್ಟ್ ಆಯಿತು. ಆ ರಂಗಪಯಣ ನನಗೆ ಒಂದು ಇಂಟ್ರೆಸ್ಟ್ ನನಗೆ ಇವಾಗ ಗೊತ್ತಾಯಿತು, ಮೊನೋಟನಿ ಆಫ್ the ಲೈಫನ್ನು ಹೆಂಗೆ ಬ್ರೇಕ್ ಮಾಡಬೇಕಂದ್ರೆ ಈ ಥರದ್ದು ಏನೋ ಇರಬೇಕು ಅಂದಾಗ ಬೆಂಗಳೂರಲ್ಲಿ ಅದು ಕಂಡ್ಕೊಂಡೆ. ಆಬ್ವಿಯಸ್ಲಿ ಇವರೆಲ್ಲ ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಪ್ರಕಾಶಮ್ ಆಯಿತು, ಐಕ್ಯ ಆಯಿತು, ಸರ್ವಮ್ ಆಯಿತು, ನಿರ್ಗುಣ ಆಯಿತು, BM Giriraj ಅವರು, ಸುಮಾರು ಜನ ಬಂದು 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 ನಾಟಕ ನೋಡಿ ನೋಡಿ ನನ್ನನ್ನು ಕಾಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಚಿಕ್ಕ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ ಕಲಿಕೆ ಅನ್ನೋದು ಇತ್ತು. ಸೊ ಎಲ್ಲನೂ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಸುಮಾರು ನಾಟಕ ಮಾಡಿದೆ. ಅಲ್ಲಿಂದ ಡೈರೆಕ್ಟರ್ BM Giriraj ಅಂತ ಇದ್ದರು, ಅವರು ನನಗೆ ಫಸ್ಟ್ ಬ್ರೇಕ್ ಕೊಟ್ಟರು. ಅಮರಾವತಿ ಅಂತ ರಾಜ್ಯ ಪ್ರಶಸ್ತಿ ಪಡೆದಂಥ ಚಿತ್ರ ನಮ್ಮ ಅಚ್ಯುತ್ ಕುಮಾರ್ ಸರ್ ಮಾಡಿದರು. ಅವ್ರ ಜೊತೆ ಮಾಡೋದೇ ಒಂದು ಎಲೆಕ್ಟ್ರಿಫೈಯಿಂಗ್ ಪರ್ಫಾರ್ಮೆನ್ಸಸ್ ಅವ್ರದ್ದು. ಅದರಲ್ಲಿ ಮಾಡಿದಾಗ ನನಗೆ ಮೈ ಜುಮ್ ಅಂದ್ಬಿಡ್ತು, ತುಂಬ ಕಲಿತೆ ಅವರಿಂದ. ಸೊ ಅಲ್ಲಿಂದ ಮತ್ತೆ ಸಿನಿಮಾ ಪಯಣ ಶುರು ಆಯಿತು. ಆಮೇಲೆ ನಮ್ಮ TN Sitaram sir Mahaparva ಸೀರಿಯಲಲ್ಲಿ ಕರೆದ್ರು, ಚಂದನ್ ಶಂಕರ್ ಅವ್ರ ಜೊತೆ ಎಕ್ಸಿಕ್ಯೂಟಿವ್ ಅಸೋಸಿಯೇಟ್ ಆಗಿದ್ದರು, ಅವ್ರು ಕರೆದ್ರು. ಹೀಗೆ ಸೊ ಎಲ್ಲೋ ಎಲ್ಲ ನೆಟ್ವರ್ಕ್ ಬೆಳ್ಕೊಂಡು ಸ್ಟಾರ್ಟ್ ಆಗಿದೆ, ಇನ್ನೂ ನಡೀತಾ ಇದೆ.
ಎಷ್ಟು ಒಂದು ನಾಟಕಗಳು ಎಷ್ಟು ಮಾಡಿರ್ಬೋದು ಸರ್ ನೀವು?
ನನಗೆ ಈಗ ಸಡನ್ನಾಗಿ ಕೇಳಿದ್ರೆ ಲೆಕ್ಕ ಗೊತ್ತಿಲ್ಲ, ಬಟ್ ಶೋಸ್ ಬೇರೆ ಬೇರೆ ನಾಟಕ ಅಂತ ಬಂದಾಗ ಒಂದು ಏನಿಲ್ಲ ಅಂದರೂ ಒಂದು 25-30 ನಾಟಕ ಮಾಡಿದ್ದೀನಿ. ಅಂದರೆ ಬೇರೆ ಬೇರೆ ಶೋಸ್ ಬಂದಿವೆ, ಮತ್ತು ಅದರಲ್ಲಿ ಒಂದೊಂದು ಒಂದೊಂದು ನಾಟಕಗಳು 25, ಒಂದೊಂದು ನಾಟಕಗಳು 30, ಒಂದೊಂದು ನಾಟಕಗಳು 10, ಆ ಥರ ನೋಡಿದಾಗ ಒಂದು ಏನಿಲ್ಲ ಅಂದರೂ ಒಂದು 100 ಶೋಸರ ಮಾಡಿರ್ಬೇಕು ನಾನು ಇಲ್ಲಿವರೆಗೂ.
ಈ ಬೀದಿ ನಾಟಕಗಳು ಅಂತೆಲ್ಲ ಇತ್ತಲ್ಲ ಕಾನ್ಸೆಪ್ಟ್, ಆ ಥರದ್ದು ಎಲ್ಲ ಮಾಡಿದ್ದೀರಾ?
ಹೌದು. ಇಲ್ಲ, ಬೀದಿ ನಾಟಕಗಳನ್ನ ಮಾಡಲಿಲ್ಲ. ನಮ್ಮ BM Giriraj ಅವರು ಬೀದಿ ನಾಟಕಗಳಲ್ಲಿ ನಿಸೀಮ್ರು, ಆ ಥರ ಎಲ್ಲ ಸ್ಕ್ರಿಪ್ಟ್ ತುಂಬ ಬರೆಯೋರು, ಒಂದು ಸೋಷಲ್ ಕಾಸ್ ಅಥವಾ ಸೋಷಲ್ ಮೆಸೇಜ್ ಕೊಡೋವಂಥ.
ಹ್ಮ್.
ಬಟ್ ನನಗೆ ಇನ್ನೂವರೆಗೂ ಆ ಬೀದಿ ನಾಟಕಗಳಲ್ಲಿ ಆ್ಯಕ್ಟ್ ಮಾಡೋವಂಥ ಒಂದು ಚಾನ್ಸ್ ಸಿಕ್ಕಿಲ್ಲ. ಬಟ್ ಸಿಕ್ಕರೆ ತುಂಬ ಇಷ್ಟ.
ಓಕೆ. ಈ ನಾಟಕಗಳನ್ನ ಕಲಿಬೇಕಾದ್ರೆ ಸರ್ ಥಿಯೇಟ್ರ್ನಲ್ಲಿ ಅಲ್ಲಿ ಬದುಕು ಹೇಗಿರುತ್ತೆ, ಅವರು ಯಾವ ಥರ ಕಲಿಕೆ ಹೇಳ್ಕೊಡ್ತಾರೆ?
Because ನಾವಿವಾಗ ಉಮಾಶ್ರೀ ಅಮ್ಮ ಅವ್ರನ್ನ ನೋಡಿದ್ದೀವಿ, ಯಾರೆಲ್ಲ ರಂಗಭೂಮಿಯಿಂದ ಬಂದಿದ್ದಾರೆ ಅವ್ರ ಪಾತ್ರಗಳಿಗೆ ಜೀವ ತುಂಬೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ.
ಹೌದು,
ಅಂದರೆ ನಾವು ಎಷ್ಟೋ ಜನ ಕೇಳಿದಾಗ ನನಗೆ ಹೀರೋನೇ ಬೇಕಂತ ಇಲ್ಲ, ಹೀರೋಯಿನೇ ಬೇಕಂತ ಇಲ್ಲ, ನಾನು ಕಲಾವಿದ ಅಷ್ಟೇ, ಆ ಥರ ಹೇಳೋ ಮನಸ್ಥಿತಿ ಅವ್ರದ್ದು.
ಕರೆಕ್ಟ್.
ಸೊ ಅಲ್ಲಿ ಯಾವ ಥರ ಕಲಿಸ್ಕೊಡ್ತಾರೆ ಅಂತ
ರಂಗಭೂಮಿನಲ್ಲಿ ಒಂದು ಫಸ್ಟ್ ಹೇಳ್ಕೊಡೋದು ಡಿಸಿಪ್ಲಿನ್, ಆಯಿತಾ? ಡಿಸಿಪ್ಲಿನ್ ಅಂದರೆ ಯಾವ ರೀತಿ ಈ ಥರ ಇರಬೇಕು, ಈ ಥರ ಕೂತ್ಕೋಬೇಕು, ಅದಲ್ಲ ಡಿಸಿಪ್ಲಿನ್. ಡಿಸಿಪ್ಲಿನ್ ಅಂತಂದರೆ ಯಾವುದೇ ಒಂದು ಪಾತ್ರ ಮಾಡಿದ್ರು ಅದಕ್ಕೆ ಒಂದು ಜೀವ ತುಂಬುವಂಥ ಡಿಸಿಪ್ಲಿನ್ ಅಲ್ಲಿ ಇರಬೇಕು. ಯಾವುದೇ ಪಾತ್ರ ಸಣ್ಣದು ಅಥವಾ ದೊಡ್ಡದು ಅಂತ ಅನ್ಕೋಬಾರ್ದು ಅಂತ ಫಸ್ಟ್ ಹೇಳ್ಕೊಡೋದೇ ಅದು. ಒಂದು ಚಿಕ್ಕ ಪಾತ್ರ ಬಂದ್ರೂ ಅದನ್ನು ಹೇಗೆ ನಿಭಾಯಿಸ್ತೀರಾ ಅನ್ನೋದು ನಿಮ್ಮಲ್ಲಿ ಆ ಕ್ಷಮತೆ ಇದ್ದರೆ ನೀವು ಮುಂದೆ ದೊಡ್ಡ ಪಾತ್ರ ಮಾಡುವಂಥ ಕಲಾವಿದ ಆಗಿ ಬೆಳಿತೀರಾ ಅಂತ ಹೇಳೋರು. ಫಾರ್ ಎಕ್ಸಾಂಪಲ್, ನಾನು ಯಾವುದೂ ಈ ನೀನಾಸಂ ಆಗಲಿ ಅಥವಾ NSDನಲ್ಲಾಗಲಿ ಅಲ್ಲಿ ಹೋಗಿ ಕಲ್ತವನಲ್ಲ. ಕಲ್ತಿದ್ದೆಲ್ಲ ಈ ಥರ ಡೈರೆಕ್ಟರ್ಸಲ್ಲಿ ಆ್ಯಕ್ಚುಲ್ ನಾಟಕ, ಆ್ಯಕ್ಚುಲ್ ಶೋ ಮಾಡೋದ್ರಲ್ಲೇ ಕಲ್ತಿದ್ದೆ. ಸಮಯ ಪ್ರಜ್ಞೆ ಮೊದಲು ಮುಖ್ಯ, ಅದರಲ್ಲಿ ನನಗೆ ತುಂಬ ಕಡಿಮೆ ಆ್ಯಕ್ಚುಲಿ. ಸಮಯ ಪ್ರಜ್ಞೆ ಕಲ್ತಿದ್ದು ಅಂತಂದರೆ ನಾಟಕಗಳಿಂದ. ಆಮೇಲೆ ಡಿಸಿಪ್ಲಿನ್ನು ಈಗ ಹೇಳ್ತಾರೆ, ಎಲ್ಲ ಪಾತ್ರಗಳು ಮಾಡಿದಾಗ ಪಾತ್ರ ಮಾಡಿದವರು ಪಾತ್ರನೇ ಮಾಡಬೇಕು, ಮಿಕ್ಕಿದೇನು ಮಾಡೋಂಗಿಲ್ಲ. ನೋ, ಬ್ಯಾಕ್ ಸ್ಟೇಜು ಮಾಡಬೇಕು, ಟೀ ಕಾಫಿ ತೊಗೊಂಬರ್ಬೇಕು, ತಿಂಡಿ ಅರೇಂಜ್ ಮಾಡಬೇಕು. ಓಕೆ, ಮೇಕಪ್ ಅವ್ರು ಬಂದ್ರ ಮೇಕಪ್ ಮಾಡಿಸ್ಕೋಬೇಕು, ಮೇಕಪ್ ಗೊತ್ತಿಲ್ವಾ ನೀವು ಮೇಕಪ್ ಹೆಂಗೆ ಮಾಡ್ಕೋಬೇಕು ಗೊತ್ತು. ಇವತ್ತು ರೀಸೆಂಟಾಗಿ ನಾಟಕ ಒಂದು ಮಾಡಿದೆ, ಜಲ್ಪ ಅಂತೇಳಿ, PD Satish Chandra ಅವ್ರದ್ದು ಡೈರೆಕ್ಷನಲ್ಲಿ, ಪ್ರಕಾಶಮಲ್ಲಿ, ಮೊನ್ನೆ ವಾಡಿಯಾ ಹಾಲಲ್ಲಿ. ಅಲ್ಲಿ ಸಿಂಪಲ್ ನಾಟಕ ಅದು, ಒಂದ್ಸಲಿ ಸ್ಟಾರ್ಟ್ ಆದರೆ ಎಂಡ್ ಆಗುವಂಥ ನಾಟಕ. ಸೊ ಮೇಕಪ್ ಚೇಂಜ್ ಮಾಡೋದು ಒಂದು ಕ್ಷಣ ಬರುತ್ತೆ ಹೋಗುತ್ತೆ. ಹೇಳಿದ್ರು, ಇವತ್ತು ಮೇಕಪ್ ಮ್ಯಾನ್ ಇಲ್ಲ, ನೀವೇ ಮೇಕಪ್ ಮಾಡ್ಕೋಬೇಕು. 70 ವರ್ಷದ ಮುದುಕಾಯಿಂದ ಸಡನ್ ಆಗಿ 45-50 ಇಯರ್ಸಿಗೆ ಬರಬೇಕು ಒಂದು ಸೀನಲ್ಲಿ, ಫ್ಲ್ಯಾಶ್ ಬ್ಯಾಕಿಗೆ ಹೋಗುತ್ತೆ. ಏನು ಮಾಡೋದು? ನಂಗೆ ನೆನಪಿತ್ತು, ಮೇಕಪ್ ಮಾಡ್ತಾ ಇರುವಾಗ ಮೇಕಪ್ ಅವ್ರು ಹೆಂಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅದನ್ನು ನೋಡಿ ಕಲಿಬೇಕು. ಈ ಡಿಸಿಪ್ಲಿನ್ ಕಲಿಸೋರು ನೋಡಿ ಕಲ್ತ್ಕೊಳ್ಳೋದೇ ಜಾಸ್ತಿ. ಮ್ಯಾನರಿಸಮ್ಸ್ ಆಗಲಿ, ಅಬ್ಸರ್ವೇಷನ್ ಆಗಲಿ, ಬರೀ ಪಾತ್ರಗಳದಷ್ಟೇ ಅಲ್ಲ, ಇವರೆಲ್ಲ ಹೇಗೆ ಮಾಡ್ತಾರೆ ಕೆಲಸ, ಈ ಡಿಸಿಪ್ಲಿನ್ ಆ ಒಗ್ಗಟ್ಟು ಕಲಿಸ್ತಿದ್ರು madam. That is the most important part of ರಂಗಭೂಮಿ. ಒಗ್ಗಟ್ಟು ಯಾವಾಗಲೂ ಇರೋದು. ಆ ನಾಟಕ ಆದಮೇಲೆ ನಾವು ಸಿನಿಮಾ ಮುಗಿದ ಮೇಲೆ ಏನು ಮಾಡ್ತೀವಿ, ಡಿಸ್ಪರ್ಸ್ ಆಗ್ಬಿಟ್ಟು ಮನೆಗೆ ಹೋಗ್ಬಿಡ್ತೀವಿ. ನಾಟಕದಲ್ಲಿ ಹಂಗಲ್ಲ, ನಾಟಕ ಮುಗಿದ ತಕ್ಷಣ ಎಲ್ಲರೂ ಒಂದು ಸರ್ಕಲ್ ಮಾಡ್ತೀವಿ. ಇವತ್ತು ಏನು ನ್ಯೂನ್ಯತೆಗಳಿದ್ವು, ಏನು ತಪ್ಪುಗಳಿದ್ವು, ಹೇಗೆ ತಿದ್ದುಕೋಬೇಕು, ಬೈಸ್ಕೋತಿದ್ವಿ, ಬೈಸ್ಕೊಂಡು ಸುಮ್ಮನೆ ಇರ್ತಿದ್ವಿ. ಟೀಚರ್ ಥರ ಒಂಥರ ಪಾಠಶಾಲೆ ಇದ್ದಂಗೆ ಇತ್ತು ನನಗೆ. ಅದಕ್ಕೆ ನನಗೆ ತುಂಬ ರಂಗಭೂಮಿ ಮೇಲೆ ಒಲವು ಜಾಸ್ತಿ. ಇವಾಗಲೂ ಏನಾದ್ರು ನಾಟಕಕ್ಕೆ ಕರೆದ್ರೆ ಸೂಪರ್ ಬರ್ಬೋದು ಅಂತ. ಒಂದೊಂದ್ಸಲಿ ರಿಹರ್ಸಲ್ 2 ತಿಂಗಳು 3 ತಿಂಗಳಾಗುತ್ತೆ, ಆವಾಗ ಒಪ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಯಾಕಂದ್ರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತಲ್ಲ, ಅವ್ರಿಗೆ ತ್ರಾಸಾಗಬಾರ್ದು ಅಂತ ನಾನು ಬಿಟ್ಬಿಡ್ತೀನಿ. ಬಟ್ ಇಲ್ಲ ಅಂತಂದ್ರೆ ಇವತ್ತು ನಾಟಕ ಕರೆದ್ರೆ ಜಂಪ್, ಏ ಮಾಡ್ತೀನಿ ಸರ್,
ಈ ರೀಲ್ಸ್ ಯುಗ ಸರ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಮಿಂಚ್ಬಿಟ್ರೆ ಅವರನ್ನು ಕಲೆಗೆ ಹಾಕೊಳ್ಳೋದು, ನಟನೆಗೆ ಹಾಕೊಳ್ಳೋದು ಕಾಮನ್.
ಕರ್ಕೊಂಡ್ಬಿಡ್ತಾರೆ ಅಂತ.
ಅವ್ರುಗಳ ಮಧ್ಯೆ ನೀವು ಹೇಗೆ ಜೀವಿಸ್ತಿದ್ದೀರ ಸರ್?
ಈ ನಾಟಕ ರಂಗಭೂಮಿ ಮಾಡಿದವರೇ ಆ್ಯಕ್ಟರ್ಸ್ ಆಗ್ಬಿಟ್ಟು ಫ್ಲರಿಶ್ ಆಗ್ತಾರೆ ಅನ್ನೋದು ಏನಿಲ್ಲ. ಎಷ್ಟೊಂದು ಜನ ರಂಗಭೂಮಿ ಕಲಾವಿದರು ರಂಗಭೂಮಿಲೇ ಉಳ್ಕೊಂಡಿದ್ದಾರೆ. ಈ ಇನ್ನೊಂದಿಷ್ಟು ಜನ ಈ ಶಾರ್ಟ್ಕಟ್ ಯೂಸ್ ಮಾಡ್ತಾರೆ. ಬಟ್ ಏನಂತಂದರೆ ಅವರೊಳಗಡೆ ಒಂದು ಕಿಚ್ಚಿರುತ್ತೆ, acting ಮಾಡೋದು ಒಂದು ಇದ್ದೇ ಇರುತ್ತೆ ಅವ್ರಿಗೆ, ಅದು ಫೈರ್ ಇರುತ್ತೆ. ಮೇ ಬಿ ಅವರು ರಂಗಭೂಮಿ ದಾರಿ ತಗೊಳ್ಳಿಲ್ಲ, ಅವ್ರಿಗೆ ಗೊತ್ತೂ ಇರಲ್ಲ ಪಾಪ ಎಲ್ಲಿ ಯಾರನ್ನ ಹಿಡಿಬೇಕು ಏನು ಅಂತ ಗೊತ್ತಿರಲ್ಲ. So social media has become a good platform. ಯಾರನ್ನು ಹಿಡಿಬೇಕಾಗಿಲ್ಲ, ತಮ್ಮನ್ನು ತಾವನ್ನು ತೋರಿಸ್ಕೊಳ್ಳೋಕ್ಕೆ ಅಥವಾ ತಮ್ಮರಲ್ಲಿ ಇರುವ ಒಂದು ಆ ಫೈರ್, acting ಅನ್ನೋ ಫೈರ್ ಇರುತ್ತಲ್ಲ, ಅದನ್ನು ತೋರಿಸ್ಕೋಬೇಕಂತಂದಾಗ ಈ ರೀತಿ ಯೂಸ್ ಮಾಡ್ಕೋತಾರೆ. ತಪ್ಪೇನಿಲ್ಲ, ನನ್ನ ಪ್ರಕಾರ ತಪ್ಪೇನಿಲ್ಲ. ರೀಲ್ಸ್ ಮಾಡೋದು ತಪ್ಪಲ್ಲ, ರೀಲ್ಸಲ್ಲಿ ಅವರ ನಟನೆಯನ್ನು ತೋರಿಸ್ಕೊಳ್ಳೋದು ತಪ್ಪಲ್ಲ. ಆ ರೀಲ್ಸ್ ಮುಖಾಂತರ ಎಷ್ಟೊಂದು ಜನಕ್ಕೆ ಕಾಲ್ಸ್ ಬಂದಿದ್ದಾವೆ, ಎಷ್ಟೊಂದು ಜನ ಫಿಲ್ಮ್ಸಲ್ಲಿ ಹೀರೋಯಿನ್ಸ್ ಆಗಿದ್ದಾರೆ, ಎಷ್ಟೊಂದು ಜನ ಒಳ್ಳೊಳ್ಳೆ ಕ್ಯಾರೆಕ್ಟರ್ ರೋಲ್ಸ್ ಆಗಿದ್ದಾರೆ. So after that they can hone. ಮತ್ತೆ ಯಾವುದೋ ಸರಿ ಇಲ್ಲ, ನಾವು ರೀಲ್ಸ್ ಮಾಡ್ತಾ ಇರುವಾಗ ತುಂಬ ಬಾಲಿಶವಾಗಿ ಮಾಡ್ತಿದ್ವಿ, ಇಲ್ಲಿ ನೋಡಿದ್ರೆ ಬೇರೆ ಥರ ಇದೆ ಅಂದಾಗ ಅವರಿಗೆ ಒಂದು ಅರ್ಥ ಆಗುತ್ತೆ ಗ್ಯಾಪ್ಸ್. ಆವಾಗ ಯಾವುದೋ ಒಂದು ವರ್ಕ್ಶಾಪ್ ಹೋಗ್ತಾರೆ, ಅಥವಾ acting ವರ್ಕ್ಶಾಪ್ ಹೋಗ್ತಾರೆ, ಅಥವಾ ಕ್ರ್ಯಾಶ್ ಕೋರ್ಸ್ ಅಂತ ಹೋಗ್ತಾರೆ, ಈ ಥರ ಮಾಡ್ತಾರೆ. ಆವಾಗ ಇಂಪ್ರೂವ್ ಆಗುತ್ತೆ. ಬಟ್ ರೀಲ್ಸ್ ಮಾಡೋದ್ರೆ ತಪ್ಪಿಲ್ಲ ಅಂತ ನಾನು ಹೇಳ್ತೇನೆ ಮೇಡಮ್. ಅಂದರೆ ಒಳ್ಳೇದೇ, ಅಂದರೆ ಕಾಂಪಿಟಿಷನ್ is always there. ಇವಾಗಂತಲ್ಲ madam, Rajkumar ಅವ್ರ ಕಾಲದಿಂದಲೂ ರಂಗಭೂಮಿ ಇತ್ತು. ನೀವು ಹೇಳೋದ್ರಲ್ಲ ಉಮಾಶ್ರೀ ಮೇಡಮು ಯಾವ ಪಾತ್ರಕ್ಕೂ ಸೈ ಅಂತಿದ್ರು. ಅದಕ್ಕೆ ಇವತ್ತು ಉಮಾಶ್ರೀ ಅಮ್ಮ ಅವ್ರನ್ನ ತುಂಬ ಗೌರವಿಸ್ತಾರೆ, ಯಾಕೆಂದರೆ ಎಲ್ಲ ಪಾತ್ರಗಳಲ್ಲೂ ಹೋಗ್ತಾರೆ ಅವರು.
ಹೌದು.
ರೀಸೆಂಟಾಗಿ ನಾನು ರಂಗಶಂಕರದಲ್ಲಿ ಶರ್ಮಿಷ್ಠೆ ಅಂತ ಏಕಪಾತ್ರ ಅಭಿನಯ ನಾಟಕ ಅದು. ಶರ್ಮಿಷ್ಠೆ ಗೊತ್ತಲ್ವಾ ನಿಮಗೆ? ಯಯಾತಿ ಇದರಲ್ಲಿ ಬರೋ ಬ್ಯೂಟಿಫುಲ್ ಏಕಪಾತ್ರ ಅಭಿನಯ. ಹೇಗೆ ಮಾಡ್ತರು, ಅದು ಯಾಕೆ ಮಾಡಿದ್ರು ಅಂತಂದರೆ ಈ ಥರ. ಸೊ ಆಬ್ವಿಯಸ್ಲಿ ರೀಲ್ಸ್ ಮಾಡೋರಿಗೂ ಅದೆಲ್ಲೋ ಒಂದು ಕಡೆ ಇದ್ದೇ ಇರುತ್ತೆ ಆ ಒಂದು ಒಳಗಡೆ, ಅದನ್ನು ಕಲೀತಾರೆ. ಕಲ್ತು ಅವರು ಮಾಡಿದರೆ why not, good for them.